ಹಲೋ ಡಿಯರ್ಸ್, ಇವತ್ತು ಮತ್ತೊಂದು ಬಣ್ಣದ ಗೆಜ್ಜೆಯ ಎರಡನೇ ಎಪಿಸೋಡ್ನ ಹಾಕಿದ್ದೀನಿ. ಹೋಗಿ ಕೇಳಿ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬಣ್ಣದ ಗೆಜ್ಜೆ episode 2, selection to national level. ಈ ಕಡೆ ಪ್ರಣತಿ ಊಟದ ಮುಂದೆ ಕುತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಲು. ಅವಳ ತಂದೆ ವಿಶ್ವಣ್ಣ, ಏನು ಮಗಳೇ ಊಟದ ಮುಂದೆ ಕುತ್ಕೊಂಡು ಲೆಕ್ಕಾಚಾರ ಮಾಡ್ತಾ ಇದೀಯಾ, ಏನದು ಅಂತ ಕೇಳಿದ್ರು. ಪ್ರಣತಿ ಮೌನವಾಗೇ ಇದ್ಲು. ವಿಶ್ವಣ್ಣ, ಯಾಕೆ ನನ್ನ ಮುದ್ದು ಮಗಳ ಮುಖದಲ್ಲಿ ಏನೋ ಬೇಜಾರಿರೋ ಹಾಗಿದೆ ಅಂದರು. ಸಾವಿತ್ರಮ್ಮ, ನೀವು ಹೀಗೆ ಮುದ್ದು ಮಾಡಿ ಮಾಡಿನೇ ಅವಳು ದೊಡ್ಡೋರು ಕೇಳೋ ಹಾಗೆ ಪ್ರಶ್ನೆಗಳು ಕೇಳ್ತಾ ಹೋಗೋದು ಅಂದರು. ವಿಶ್ವಣ್ಣ, ಹೌದಾ, ಅಂಥದ್ದೇನು ಕೇಳಿದ್ಲು, ಏನಮ್ಮ ಪ್ರಣತಿ ಯಾಕಿಷ್ಟು ಮಂಕ ಕೂತಿದ್ಯಾ ಅಂದರು. ಪ್ರಣತಿ, ಏನೂ ಇಲ್ಲ ಹೋಗಪ್ಪ, ಅದನ್ನೆಲ್ಲ ನೀನು ಅಮ್ಮನ ಹತ್ರನೇ ಕೇಳ್ಕೊ, ಯಾವಾಗ ನೋಡಿದ್ರು ನನ್ನ ಗುರ್ರ್ ಅಂತಾನೇ ಇರ್ತಾಳೆ ಅಂದ್ಕೊಂಡು ಊಟದ ತಟ್ಟೆ ತಗೊಂಡು ಒಳಗಡೆ ಹೋದ್ಲು. ವಿಶ್ವಣ್ಣ, ಏನೇ ಅದು ನಿಮ್ಮ ಕೋಳಿ ಜಗಳ, ಏನಂದೆ ನನ್ನ ಮಗಳಿಗೆ ಅಂದರು. ಸಾವಿತ್ರಮ್ಮ, ಹೌದು ನಿಮ್ಮ ಮಗಳಿಗೆ ನಾನು ಏನೂ ಅನ್ಬಾರ್ದು ಬಿಡಿ, ಇನ್ನೂ ಹುಡುಗಾಟದ ಹುಡುಗಿ ಅಂತ ಇದ್ರೆ ವಯಸ್ಸಿಗೆ ಮೀರಿದ ಪ್ರಶ್ನೆ ಕೇಳ್ತಾಳೆ. ವಿಶ್ವಣ್ಣ, ಅಯ್ಯೋ ಮಾರಾಯ್ತಿ, ಅಂಥದ್ದು ಏನು ಕೇಳಿದ್ಲು ಅಂತ ಹೇಳಮ್ಮಿ. ಸಾವಿತ್ರಮ್ಮ ಮಂಕಾಗಿ, ಅದೇ ರೀ ಅಮ್ಮನವ್ರ ದೇವಸ್ಥಾನದಲ್ಲಿ ನಡೆಯೋ ಗೆಜ್ಜೆ ಪೂಜೆ ಮತ್ತು ದೇವದಾಸಿ ಮಾಡೋದ್ರ ಬಗ್ಗೆ ಅಂದರು. ವಿಶ್ವಣ್ಣ ಊಟದ ತಟ್ಟೆನ ಬಿಟ್ಟು ಗಾಬರಿಯಿಂದ, ಏನಂದೆ, ಗೆಜ್ಜೆ ಪೂಜೆನಾ, ಅದ್ರ ಬಗ್ಗೆನಾ, ದೇವದಾಸಿ ಬಗ್ಗೆ ನಮ್ಮ ಪ್ರಣತಿ ಪ್ರಶ್ನೆ ಕೇಳಿದ್ಲಾ ಅಂತ ತೊದ್ಲಿದ್ರು. ಸಾವಿತ್ರಮ್ಮ, ಹ್ಞೂ ಕಣ್ರಿ, ಅವಳು ಹಾಗೆ ಕೇಳ್ದಾಗಿಂದ ನನ್ನ ಗುಂಡಿಗೆಯಲ್ಲಿ ಜೀವನೇ ನಿಲ್ತಾ ಇಲ್ಲ. ಈ ಹಾಳು ಅನಿಷ್ಟ ಪದ್ಧತಿ ಯಾಕಾದರೂ ನಮ್ಮೂರಿಗೆ ಬಂತೋ ಏನೋ. ಈ ಊರ್ನಾಗೆ ಹುಟ್ಟಿದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಈ ಪದ್ಧತಿ ಒಂದು ಶಾಪ ಆಗೋಗೈತೆ. ನನಗೆ ನಮ್ಮ ಮಗಳ ಭವಿಷ್ಯದೇ ಚಿಂತೆ ಕಣ್ರಿ, ಒಂದಲ್ಲ ಒಂದಿನ ನನ್ನ ಮಗಳಿಗೂ. ಅಷ್ಟ್ರಲ್ಲಿ ವಿಶ್ವಣ್ಣ, ಸಾಕು ಸುಮ್ಮನೆ ಇರಮ್ಮಿ, ಏನೇನೋ ಹೇಳಬೇಡ, ನೀನು ನೋಡ್ತಾ ಇರು, ನನ್ನ ಮಗಳಿಗೆ ಹಾಗೆಲ್ಲ ಏನೂ ಆಗಲ್ಲ. ರಾಜ್ಕುಮಾರ್ನಂಥ ಹುಡುಗನ್ ತಂದು ಮದುವೆ ಮಾಡ್ತೀನಿ. ಸಾವಿತ್ರಮ್ಮ, ನನಗೂ ಅದೇ ಆಸೆ ಕಣ್ರಿ, ನಮ್ಮ ಮಗಳು ನಮ್ಮ ಕಣ್ಮುಂದೆ ಸನಾಕಿದ್ರೆ ನಮಗೂ ಅದೇ ಸಂಭ್ರಮ ಅಲ್ವೇ, ಅವಳ ಖುಷಿ ನೋಡಿ ನಾವು ಖುಷಿಯಾಗಿರ್ಬೋದು ಅಲ್ವೇ. ಆದರೆ ನಮ್ಮೂರಿಗೆ ಅಂಟಿದ ಈ ಶಾಪ ಏನು ಮಾಡುತ್ತೋ ಏನೋ ಅನ್ನೋ ಭಯ ಕಣ್ರಿ. ವಿಶ್ವಣ್ಣ, ನೋಡು ಸಾವಿತ್ರಿ, ಇನ್ನು ಮುಂದೆ ನನ್ನ ಮಗಳ ಮುಂದೆ ಗೆಜ್ಜೆ ಪೂಜೆ ಬಗ್ಗೆ ದೇವದಾಸಿ ಬಗ್ಗೆ ಮಾತಾಡೋದಕ್ಕೆ ಹೋಗಬೇಡ, ಅರ್ಥ ಆಯ್ತಾ? ಸಾವಿತ್ರಮ್ಮ, ಆಯ್ತು ಕಣ್ರಿ, ಹೇಳೋದಿಲ್ಲ, ಏನು ಮಾತಾಡೋಕ್ಕಿಲ್ಲ ಬಿಡಿ. ಈ ಕಡೆ ಅಜಯ್ ತನ್ನ ಫ್ರೆಂಡ್ಸ್ ಜೊತೆ ಚೆಸ್ ಆಡ್ತಾ ಕೂತಿದ್ದ. ಸಂಧ್ಯಾ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಅಜಯ್ ಅಜಯ್ ಅಂತ ಓಡ್ ಬಂದ್ಲು. ಅಜಯ್, ಏನಾಯ್ತು ಸಂಧ್ಯಾ, ಯಾಕಿಷ್ಟು ಗಾಬರಿಯಾಗಿದ್ಯಾ, ಯಾಕೆ ಒಂದೇ ಸಮಕ್ಕೆ ಹೋಗ್ತಾ ಇದೆಯಾ, ಏನಾಯ್ತು ಅಂತ ತಾನೂ ಗಾಬರಿಯಿಂದ ನೋಡ್ದ.
ಸಂಧ್ಯಾ, ಅಜಯ್ ಅದು ಅದು ಅಂತ ಏರುಸಿರು ಬಿಡ್ತಾ ಹೇಳ್ತಾ ಇದ್ಲು. ಅದು ಯಾವುದು, ಯಾಕಿಷ್ಟು ಗಾಬರಿ ಆಗಿದೆಯಾ ಸಂಧ್ಯಾ, ಸುಧಾರಿಸ್ಕೊ ಬಾ, ಇಲ್ಲಿ ಕುತ್ಕೋ ಬಾ ಅಂತ ಕರೆದ್ಲು ಸಹನಾ. ಸುಜಯ್, ಯಾಕೆ ಏನಾಯ್ತು, ಯಾರಾದರೂ ಸತ್ಕಿತ್ ಹೋದ್ರ ಏನು ಕತೆ ಅಂದ. ಸೌರವ್, ಲೋ ನಿನಗೆ ಯಾವಾಗ ಏನು ಮಾತಾಡಬೇಕು ಅನ್ನೋ ಜ್ಞಾನ ಇಲ್ವೇನೋ, ಮುಚ್ಕೊಂಡು ನಿಂತ್ಕೋ ಸ್ವಲ್ಪ. ನೀನು ಹೇಳೆ ಸಂಧ್ಯಾ ಏನಾಯಿತು ಅಂತ, ಯಾಕೆ ಹಾಗೆ ಓಡ್ ಬಂದೆ? ಸಂಧ್ಯಾ ಎಲ್ಲರೂ ನೋಡಿ ಕೇಕೆ ಹಾಕಿ ನಗ್ತಾ, ಗಾಬರಿ ಆಗ್ಬಿಟ್ರಾ ಎಲ್ಲರೂ, ಒಂದು ಸಮಾಚಾರ ಇರೋದಂತೂ ನಿಜ, ಆದರೆ ನೀವು ಗಾಬರಿ ಪಡುವಂಥದ್ದಲ್ಲ, ಖುಷಿ ಪಡುವಂಥದ್ದು ಅಂತ ನಗ್ತಾಳೆ. ಸುಜಯ್, ಅಯ್ಯೋ ನಿನ್ನ ಮನೆ ಕಾಯೋಗ ಅದನ್ನು ಖುಷಿಯಾಗಿ ಹೇಳ್ಬೋದಿತ್ತಲ್ಲೇ, ಅದೇನು ಅಂತ ಈಗಲಾದರೂ ಹೇಳು ತಾಯಿ, ಕಿವಿ ಪಾವನ ಮಾಡ್ಕೊಳ್ಳೋಣ ನಾವೂನು. ಸಂಧ್ಯಾ, ಅಜಯ್ ನೀನು ನ್ಯಾಷನಲ್ ಲೆವೆಲ್ಗೆ ಕಾಂಪೀಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ಕಣೋ ಅಂದ್ಲು. ಸಂಧ್ಯಾ ಹೇಳಿದ ಮಾತು ಕೇಳಿ ಅಜಯ್ ತುಂಬ ಖುಷಿಯಿಂದ, ವಾಟ್, ನಿಜಾನ ಸಂಧ್ಯಾ ಅಂದ. ಸಂಧ್ಯಾ, ಹೌದು ಅಜಯ್, ಇಲ್ಲಿ ನೋಡು ಕನ್ಫರ್ಮೇಷನ್ ಲೆಟರ್ ಬಂದಿದೆ, ಎಲ್ರಿಗೂ ತೋರಿಸಿದ್ಲು. ಫ್ರೆಂಡ್ಸ್ ಎಲ್ಲ ತುಂಬ ಖುಷಿ ಪಡ್ತಾರೆ. ಅಜಯ್ ಎಲ್ಲಿಲ್ಲದ ಖುಷಿಯಿಂದ ಹೇ ಹೇ ಹೂ ಅಂತ ಕೂಗ್ತಾ ಸಂಧ್ಯಾನ ಎತ್ಕೊಂಡು ಗಿರ್ಗಿಟ್ಲೆ ಸುತ್ತಿಸ್ತಾನೆ. ಸುಜಯ್, ಸಹನಾ, ಸೌರವ್ ಮೂರು ಜನ ಅವರನ್ನೇ ನೋಡ್ತಾ ನಗ್ತಾನೆ ನಿಂತುಬಿಟ್ರು. ಅಜಯ್ ಸಂಧ್ಯಾನ ಎತ್ಕೊಂಡು ಸುತ್ತಾನೆ ಇದ್ದ. I am so happy, thank you Sandhya, thank you so much. Sandhya, hey ಏಯ್ ಸಾಕು, ಇಳಿಸೋ ಇಳಿಸೋ ಅಜಯ್, ತಲೆ ತಿರುಗ್ತಾ ಇದೆ ಅಜಯ್, ಸಾಕು ನಿಲ್ಲಿಸು. ಸುಜಯ್ ಸೌರವ್ ಕಿವಿ ಹತ್ರ ಬಂದು, ಲೋ ಅವತ್ತು ನಾನು ಹೇಳಿದ್ರೆ ನೀನು ನಂಬಲೇ ಇಲ್ಲ, ಇವತ್ತು ನೋಡು ಅವರಿಬ್ಬರನ್ನ ಅಂತ ನಗ್ತಾನೆ. ಸೌರವ್, ಲೋ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ, ಎಷ್ಟು ಮಾತಾಡ್ತೀಯ ನೀನು. ಸುಜಯ್, ಹೌದು ಬಿಡಪ್ಪ, ನಿಜ ಹೇಳೋರ್ಗಿದು ಕಾಲ ಅಲ್ಲ, ನಡ್ಸಿ ನಡ್ಸಿ ಅಂತ ಇಬ್ರು ಪಿಸ್ಕೊಡ್ತಾ ಅಜಯ್ ಮತ್ತೆ ಸಂಧ್ಯಾನ ನೋಡ್ತಾರೆ. ಅಜಯ್ ಸಂಧ್ಯಾನ ಕೆಳಗೆ ಇಳಿಸಿ, thank you Sandhya, thank you so much ಅಂದ. ಸಂಧ್ಯಾ, ಸಾಕು ಬಿಡೋ, ಎಷ್ಟು ಸಲ thanks ಹೇಳ್ತೀಯ, ಹೇಳ್ತಾನೆ ಇರ್ತೀಯ, ಫ್ರೆಂಡ್ಶಿಪ್ಪಲ್ಲಿ ಸಾರಿ thank you ಎಲ್ಲ ಬೇಕಾ ಅಂದ್ಲು. ಅಜಯ್, ಸಂಧ್ಯಾ ನಾನು ಖುಷಿಯಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಿಲ್ಲ, I am so happy ಗೊತ್ತಾ. ಸಂಧ್ಯಾ, ನೋಡ್ದಾ ಮತ್ತೆ ಸಾರಿ ಕೇಳ್ತಾ ಇದೆಯಾ ಅಂದ್ಲು. ಅಜಯ್, ಅಫ್ ಓಕೆ ಇನ್ನು ಹೇಳೋಲ್ಲ ಓಕೆನಾ ಅಂದ. ಸಂಧ್ಯಾ ಸ್ಮೈಲ್ ಮಾಡ್ತಾ ಓಕೆ ಅಂದ್ಲು. ಅದೇ ಈ ಕಾಂಪಿಟೇಷನ್ಗೆ ಒಂದು ಸಮಸ್ಯೆ ಇದೆ ಕಣ್ಣೋ ಅಂದರು. ಸಹನಾ, ಸಮಸ್ಯೆನಾ? ಏನದು ಸಂಧ್ಯಾ, ಇವಾಗಷ್ಟೇ ಖುಷಿಯಾಗಿದ್ದು ಇವಾಗ ಸಮಸ್ಯೆ ಅಂತಿದ್ಯಾ, ಏನದು ಸಮಸ್ಯೆ? ಸಂಧ್ಯಾ, ಅದೇನಂತಂದರೆ ಕಾಂಪೀಟ್ ಮಾಡೋಕ್ಕೆ ಮುಂಚೆ ಒಂದು ಟಾಪಿಕ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಸ್ಟಡಿ ಮಾಡಿ ಡಾಕ್ಯುಮೆಂಟ್ರಿ ರೆಡಿ ಮಾಡಬೇಕು, ಅದು ಕೂಡ ವಿತಿನ್ 20 ಡೇಸ್ನಲ್ಲಿ ಮುಗಿಸ್ಬೇಕು. ಅಜಯ್, ಅದಕ್ಕೇನಾಯಿತು, 15 ಡೇಸ್ ಟೈಮ್ ಇದೆ ಅಲ್ಲ, ನೋ ಪ್ರಾಬ್ಲಮ್ ಅನಿಸುತ್ತೆ, ಮಾಡ್ಬೋದಲ್ವ ಸಂಧ್ಯಾ?
ಸೌರವ್, ಹೌದಲ್ವಾ, ಇದು ಅಜಯ್ಗೆ ತುಂಬ ಈಸಿ ಅನಿಸುತ್ತೆ, ಯಾಕಂದರೆ ಅವನಿಗೆಲ್ಲ ಗೊತ್ತಿದೆ ಅಲ್ವಾ, ಅವನಿಗೆ ಸಹಾಯ ಬೇಕಾಗಲ್ಲ ಅನಿಸುತ್ತೆ. ಸಂಧ್ಯಾ, ಎಲ್ಲ ಗೊತ್ತು ಅಂದರೆ ಏನು ಗೊತ್ತು ಅಂದ್ಲು. ಅಜಯ್, ಹೇಯ್ ಸಂಧ್ಯಾ, ಯಾಕೆ ಹೀಗೆ ಮಾತಾಡ್ತಾ ಇದೀಯಾ? ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿದ್ದು ಹೀಗೆ ಮಾತಾಡ್ತಾ ಇದೆಯಲ್ಲ. ಸಂಧ್ಯಾ ಏನು ಮಾತಾಡಿದೆ? ಸೈಲೆಂಟಾಗಿ ನಿಂತ್ಲು. ಸುಜಯ್, ಸಂಧ್ಯಾ ಯಾಕೆ ತಲೆ ಕೆಡ್ಸ್ಕೊಳ್ತೀಯಾ? ನಮ್ಮ ಅಜಯ್ಗೆ ಫ್ಯಾಷನ್ ಅಂದರೆ ಇಂಟ್ರೆಸ್ಟ್ ಜಾಸ್ತಿ ಅಲ್ವಾ, ಟ್ರೆಂಡ್ಸ್ ಬಗ್ಗೆನೇ ಎಕ್ಸಿಕ್ಯೂಟ್ ಮಾಡ್ತಾನೆ, ತಲೆ ಕೆಡ್ಸ್ಕೋಬೇಡ ಬಿಡು ಅಂದ. ಸಂಧ್ಯಾ ಅವನನ್ನೇ ನೋಡಿ, ಅದನ್ನು ಬೇರೆ ಯಾರು ಚೂಸ್ ಮಾಡಿದ್ದಾರೆ ಕಣೋ ಅಂದ್ಲು. ಅಜಯ್, ಅಷ್ಟೇನಾ, it's okay ಬಿಡು, ಅವ್ರ ಫ್ಯಾಷನ್ ಬಗ್ಗೆ ಹೇಳಿದ್ರೆ ನಾನು ನೇಚರ್ ಬಗ್ಗೆ ಹೇಳ್ತೀನಿ, ನೋ ಪ್ರಾಬ್ಲಮ್ ಸಂಧ್ಯಾ ಅಂದ. ಸಂಧ್ಯಾ, ಅಜಯ್ ನಿನಗೆಲ್ಲ ಗೊತ್ತು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ ಕಣೋ, ಆದರೆ ಒಂದು ತಿಳ್ಕೊ, ನೀನು ಪೇಂಟಿಂಗ್ ಮಾಡ್ತಿಲ್ಲ, ಜೊತೆಗೆ ಕಾಂಪೀಟ್ ಕೂಡ ಮಾಡ್ತಾ ಇರೋದು ಅಂದ್ಲು. ಅಜಯ್, ಸಂಧ್ಯಾ ನೀನು ಅದೇನು ಹೇಳಬೇಕು ಅಂದ್ಕೊಂಡಿದ್ಯೋ ಅದನ್ನು ಸ್ಟ್ರೈಟಾಗಿ ಹೇಳು, ಅರ್ಥ ಆಗೋ ಹಾಗೆ ಅಂದ. ಸಂಧ್ಯಾ, ಅಜಯ್ ನಾನು ಕನ್ಫರ್ಮೇಷನ್ ಲೆಟರ್ ತರೋಕೆ ಹೋದಾಗ ಅದರಲ್ಲಿ ನನಗೆ ಗೊತ್ತಾಗಿದ್ದು ನಿನ್ನ ಜೊತೆ ಟಾಪ್ 10 ಇಂಟರ್ನ್ಯಾಷನಲ್ ಆರ್ಟಿಸ್ಟ್ಸ್ ನ್ಯಾಷನಲ್ ಲೆವೆಲ್ಗೆ ಕಾಂಪೀಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆಲ್ಲ ನಿನಗೆ ತಿಳಿದ ಟ್ರೆಂಡ್, ಫ್ಯಾಷನ್, ನೇಚರ್, ಸ್ಯಾಟ್ಲೈಟ್ ಇನ್ನೂ ಹಲವಾರು ಟಾಪಿಕ್ಸ್ನ ಆಲ್ರೆಡಿ ಚೂಸ್ ಮಾಡಿಬಿಟ್ಟಿದ್ದಾರೆ. ಅಜಯ್, ಹೌದಾ, ಹಾಗಾದರೆ ನಾನು ನೆಕ್ಸ್ಟ್ ಏನು ಮಾಡೋಣ ಅಂತ್ಯಾ? ನಿನಗೇನು ಅನಿಸುತ್ತೆ ಸಂಧ್ಯಾ? ನಾನು ಇದರಿಂದ ಅಷ್ಟರಲ್ಲಿ ಸಂಧ್ಯಾ, ನೋ ನೋ ಅಜಯ್, ಹಿಂದೆ ಸರಿಯೋ ಮಾತೇ ಆಡಬೇಡ, ಇದರಿಂದ ನಿನ್ನನ್ನು ಹಿಂದೆ ಸರಿಯೋಕೆ ಬಿಡಲ್ಲ ನಾನು. ಸೌರವ್, ಆಗಲ್ಲ ಅಂತನೂ ಹೇಳ್ತೀಯ, ಹಿಂದೆ ಸರಿಯೋಕೆ ಬಿಡಲ್ಲ ಅಂತನೂ ಹೇಳ್ತೀಯ, ಏನೇ ನಿನ್ನ ಕತೆ, ಏನು ಹೇಳಬೇಕು ಅಂದ್ಕೊಂಡಿದ್ಯಾ ಸರಿಯಾಗಿ ಅರ್ಥ ಆಗೋಗಿ ಹೇಳು ಸಂಧ್ಯಾ. ಸಂಧ್ಯಾ, ಹೌದು ಅಜಯ್, ನಿನಗೊಂದು ಚಾಯ್ಸ್ ಇದೆ. ಅಜಯ್, ಏನದು ಅಂತ ಹೇಳು ಸಂಧ್ಯಾ ಅಂದ. ಸಂಧ್ಯಾ, ಅಜಯ್ ಅವರೆಲ್ಲ ಫ್ಯಾಷನ್ ಬಗ್ಗೆ ಹೇಳಿದ್ರೆ ನೀನು ಕಲ್ಚರ್ ಬಗ್ಗೆ ಹೇಳಬೇಕು ಅಂದ್ಲು. ಅಜಯ್, what, culture ಬಗ್ಗೆನಾ? But how? By heart culture ಬಗ್ಗೆ ಎಕ್ಸಿಕ್ಯೂಟ್ ಮಾಡೋಕೆ ಸಾಧ್ಯನಾ ಸಂಧ್ಯಾ? ಸಂಧ್ಯಾ, ಸಾಧ್ಯ, ಆದರೆ ಅದಕ್ಕೆ ನೀನು ಕಷ್ಟಪಡಬೇಕು. ಈ 15 ಡೇಸ್ನಲ್ಲಿ ನೀನು ಸಂಪ್ರದಾಯಗಳನ್ನ ಬೈ ಹಾರ್ಟ್ ಎಕ್ಸಿಕ್ಯೂಟ್ ಮಾಡೋಕೆ ಪರ್ಫೆಕ್ಟ್ ಆಗಿರಬೇಕು. ಸೊ ನೀನು ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕು, ಸ್ಟಡಿ ಮಾಡಬೇಕು. ಸಹನಾ, ಆದರೆ ಹೇಗೆ ಸಂಧ್ಯಾ? ಸಂಧ್ಯಾ, ನಾನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿದ್ದೀನಿ ಆ್ಯಂಡ್ ಓದಿದ್ದೀನಿ ಕೂಡ. ಗೆಜ್ಜೆಪುರ ಅನ್ನೋ ಊರು ತುಂಬ ಆಚಾರ ವಿಚಾರಗಳನ್ನು, ಸಂಪ್ರದಾಯಗಳನ್ನ ಒಳಗೊಂಡಿದೆ. ಎಲ್ಲ ಹಳ್ಳಿ ಅಥವಾ ಊರಿಗಿಂತ ನನಗೆ ಗೆಜ್ಜೆಪುರದ ಆಚಾರ ವಿಚಾರಗಳು ವಿಚಿತ್ರ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ನಾವು ಅಲ್ಲಿಗೆ ಹೋದರೆ ಅದ್ರ ಬಗ್ಗೆ ಇನ್ನೂ ತುಂಬ ಚೆನ್ನಾಗಿ ತಿಳ್ಕೊಬೋದು. ನಮ್ಮ ಡಾಕ್ಯುಮೆಂಟ್ರಿಗೆ ಗೆಜ್ಜೆಪುರ ಪರ್ಫೆಕ್ಟ್ ಅನಿಸುತ್ತೆ. ನಾವು ಅದನ್ನು ಸ್ಟಡಿ ಮಾಡಬಹುದು, ಜಾಸ್ತಿ ಟೈಮ್ ಇಲ್ಲ, ಎಷ್ಟು ಕವರ್ ಆಗುತ್ತೆ ಅಷ್ಟು ಮುಗಿಸ್ಬಹುದು. ಅಜಯ್, ಓಕೆ ಡನ್ ಸಂಧ್ಯಾ, ನೀನು ಹೇಳ್ದಾಗೆ ಗೆಜ್ಜೆಪುರಕ್ಕೆ ಮಾರ್ನಿಂಗೇ ಹೊರಡೋಣ.
Saurav, okay Ajay, congratulations and all the best ಎಲ್ರಿಗೂ ಅವನಿಗೆ ವಿಶ್ ಮಾಡಿದ್ರು. ಸುಜಯ್, ಈ ಖುಷಿಗೇನು ಇಲ್ವಾ ಅಂದ. ಸಹನಾ, ಲೋ ಪ್ಲೀಸ್ ಕಣ್ರೋ, ಇವನ್ ಕಾಟ ತಡ್ಕೊಳಕ್ಕೆ ಆಗ್ತಿಲ್ಲ ನನಗೆ, ಇವನ್ನ ಕರ್ಕೊಂಡು ಹೋಗಿ ಯಾವುದಾದ್ರೂ ಬಾರಲ್ಲಿ ಅಡ ಇಟ್ಬಿಟ್ಟು ಬನ್ರೋ, ಅಲ್ಲೇ ಬಿದ್ದಿರಲಿ ಇವನು ಅಂತ ಹೇಳಿದ್ಲು. ಸಹನಾ ಮಾತು ಕೇಳಿ ಫ್ರೆಂಡ್ಸ್ ಎಲ್ಲ ನಗ್ತಾರೆ.